ಹಲೋ ಆ ಎಳಿ ಅಂತಂಟು ನಿಮ್ಮನ್ನ ಓಷನ್ ಪರ್ಲ್ ಹತ್ರ ಯೌದು ಓಷನ್ ಪರ್ಲ್ ಹತ್ರ ನಿಮ್ಮನ್ನ ನೋಡ್ದಂಗ ಆಯ್ತು ಆಯ್ತು ನೀವೇನಾ ಓಶಿಯನ್ ಪರ್ಲ್ ಹೋಟಲ್ ಅಲ್ಲಿ ನಿಮ್ಮನ್ನ ನೋಡಿದಂಗೇ ಆಯ್ತು ವಿದವೈಸ್ ಕಾಮತ್ರ ಅವರ ಎಲ್ಲಾ ಇದ್ದಾರೆ ನಾನು ಕೂಡ ಇಲ್ಲಿ ಇದ್ದೇನೆ ಗೊತ್ತಿರೋದಿಲ್ಲ ನಿಮ್ಮ ನೋಡಿದಂಗೇ ಆಯ್ತು ನನಗೆ ಹಾ ಇರ್ಬೋದು ಯಾರಾದ್ರು ಒಂದೇ ಲೆಕ್ಕದವ್ರು ಒಂದ್ ಏಳು ಜನ ಇರ್ತಾರಲ್ಲ ಏನು ಕೋಪದಲ್ಲಿ ಮಾತಾಡ್ತೀರಿ ಜಗತ್ತಿನಲ್ಲಿ ಒಂದ್ ಏಳು ಜನ ಒಂದೇ ಲೆಕ್ಕದವರು ಏನು ಕೋಪದಲ್ಲಿ ಮಾತಾಡ್ತೀರಿ ಇಲ್ಲ ಎಂತ ಉಂಟು ಇದೆ ಕೋಶನ್ ನಿಮ್ಮ ನೋಡ್ದಂಗಾಯ್ತು ಹೌದಾ ಕೇಳಿಕೆ ಮಾಡಿದೆ ಅಷ್ಟೇ ಅಲ್ಲ ಅಲ್ಲಾ ಮೀಟಿಂಗ್ ಅಂತ ಉಂಟಾ ಅದೇ ಕಿಶೋರ್ ಬೊಟ್ಟಡಿ ಯಾರ್ಯಾರ ಒಂದು ಎರಡ್ ಮೂರ್ ಜನ ಕಂಡಂಗಾಯ್ತಪ್ಪ ಅಲಾ ಇವ್ರು ಪಟ್ನಾವಿ ಇದ್ದಾರೆ ಇಲ್ಲ ಹೋಗಿಯರೆಲ್ಲಾ ಹಾ ಅದೆಲ್ಲ ಕಾಣಲಿಲ್ಲ ನಾ ಇಲ್ ಒಂಚೂರ್ ಹೊರಗ್ ನೋಡಿದೆ ಅಷ್ಟೇ ನಿಮ್ಮ ನೋಡಿದಂಗೆ ಆಯ್ತು ಒಬ್ರು ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ಕೇಳ್ದೆ ನೀವೇ ಹೌದಾ ಅಲ್ವಾ ಅಂತ ಹೇಳಿ ಊರಲ್ಲಿ ಇದ್ದೀರಾ ಸ್ವಲ್ಪ ಮಾತಾಡ್ಲಾ ಬಿಜಿ ಅಥವಾ ಫುಲ್ ಫ್ರೀ ಇದ್ದೀರಾ ಹೇಳಿ ಎಂತ ಅಂತ ಹೇಳಿದ್ರೆ ಅದು ರಾಜ ಭಟ್ರದ್ದು ಎಂತದ ವಿಡಿಯೋ ಇದೆಲ್ಲ ನ್ಯೂಸ್ ಅಲ್ಲಿ ಎಲ್ಲಾ ಬರ್ತಾ ಉಂಟು ಹೌದು ಎಂತ ಅಂತ ಇದು ನಿವೃತ್ತಿ ಅಂತ ಅವರಿಗೆ ಆಗೋದಿಲ್ಲ ಏಜ್ ಆಯಿತು ಅಂತಾ ಹ ರಿಟೈರ್ಡ್ ಅಲ್ಲ 65 ರಲ್ಲಿ ಇದೆ ಅಂತ ಸುಮ್ಮನೆ ಹೇಳ್ಬೇಡಿ ಮಾಡ್ಕೊಂಡ್ರಾತ್ರ ನಾನು ಗಲಾಟೆ ಯಾರತ್ರ ಹತ್ರ ಮಾಡುವ ವಿಷಯವೇ ಇಲ್ಲ ಅವರು ಸ್ಟಾರ್ಟಿಂಗ್ ಇಂದ ಇದ್ದವರಲ್ವಾ ತರ ಇದ್ದವ್ರಲ್ವಾ ಬೆನ್ನೆನತ್ರ ಹೇಳುವವರೀ ತಪ್ಪ ಇದ್ರೆ ಕಷ್ಟ ಅಂತ ಯಾವ್ದಕ್ಕೂ ಮಾತಾಡುವ ಚೌಕಟ್ಟು ಉಂಟಲ್ಲ ಅದ್ರೊಳಗೆ ಮಾತಾಡಬೇಕಲ್ಲ ಮಾತಾಡೋದಿಲ್ವಾ ನಿಮ್ಮ ನ್ಯಾಯವೇ ಇಲ್ಲ ನಮಗೆ ಎಂತ ನ್ಯಾಯವೇ ಇಲ್ಲ ಅಂತ ಹೌದಾ ಹೌದು ಹೌದು ಅಲ್ಲ ಅವರುಷ್ಟು ಜವಾಬ್ದಾರಿ ತಗೊಂಡ ಹಂಗ್ ಮಾಡಿದವರು ಹೌದಪ್ಪ ಎಂತ ನಿರ್ಧಾರ ನಿರ್ಧಾರಕ್ಕೆ ಅವರಿಗೆ ಕೇಳಬಹುದು ಅಂತ ನಿಮ್ಮನ್ನ ಹೌದು ಅಲ್ಲ ಅವರು ಪುತ್ತಿಲ ಪರಿವಾರದ ಬಗ್ಗೆ ತುಂಬಾ ಕೇರ್ ಇದ್ದವರು தானே ತುಂಬಾ ಜವಾಬ್ದಾರಿ ತಗೊಂಡು ಇದ್ದವರು ಅಲ್ವಾ ಅವರು ನಿಮ್ಮತ್ತ ಏನಾದರೂ ಮನೆಯಲ್ಲಿ ఉంటೇನ ನಿಮ್ಮೊತ್ತಿಗೆ ಇರ್ತಿದ್ರಲ್ವಾ ಒಟ್ಟಿಗೆ ಅದೇ ಅದಕ್ಕೆ ಕೇಳ್ದೆ ಎಲ್ಲಾ ಕಡೆ ವಿಡಿಯೋ ಫೋಟೋಸ್ ಎಲ್ಲ ನಿಮ್ ಜೊತೆಗೆ ಇರ್ತಿತ್ತು ಅವರದ್ದು ಕೂಡ ಡೆಲ್ಲಿಗೆಲ್ಲ ಬಂದಿದ್ರಲ್ವಾ ಅಲ್ಲಿ ಎಲ್ಲ ಇತ್ತಲ್ಲ ಅಲ್ಲ ಏನಕ್ಕೆ ಮತ್ತೆ ಬಿಟ್ಕೊಟ್ರಿ ನೀವು ಗೊತ್ತಿಲ್ಲ ನಾವು ಬಿಟ್ಟು ಕೊಟ್ಟಲ್ಲ ಅವ್ ಅವ್ರು ಬಿಟ್ಟು ಕೊಟ್ಟದ್ದು ನಮ್ಮನ್ನು ನೀವು ಎಂತ ಹೇಳಿಲ್ವಾ ಅವ್ರು ಬಿಟ್ಟು ಅಲ್ಲ ಹಾಗೆಲ್ಲ ಬಿಟ್ಕೊಡುವ ಜನ ಅವ್ರು ಬಿಟ್ಕೊಡ್ತಾರೆ ಅಂತ ಹೇಳ್ತೀರಾ ನೀವು ಅಂತ ಇಲ್ಲ ಅಲ್ಲ ಇಲ್ಲ ಹೇಳ್ಬೇಕಲ್ಲ ಎಂತ ನೀವು ಕೇಳ್ಲಿಲ್ವಾ ಮತ್ತೆ ಏನ್ ಬಿಟ್ಟದ್ದು ಅಂತ ಹೇಳಿ ಅಲ್ಲ ಅವ್ರಿಗೆ ಕೇ ಹೇಳುದಿದ್ರೆ ನಾವು ಕೇಳುವುದು ಎಂತದು ಅವ್ರು ಹೇಳ್ಬೇಕಲ್ಲ ಎಂತ ಕತೆ ಅಂತ ಹಾ ಹೌದಾ ಹಿ ಫೋನ್ ಮಾಡಬೇಕು ಒಂದೆರಡು ದಿವಸ ಆದ್ಮೇಲೆ ಕ call ಆದ ನಂತ್ರ ಮಾತಾಡುದು ನಮಿಗೆ ನಮಗೆ ಫ್ರೆಂಡ್ ಬೇರೆ ಫ್ರೆಂಡ್ ಬೇರೆ ಅದೋ ಪೊಲಿಟಿಕ್ಸ್ ಗೆ ಬೇಕಾಗಿ ನಾವು ನಿಶ್ಚಯ ಆಗುವಂತದ ಅವಶ್ಯಕತೆ ಇಲ್ಲ ಅಂತ ಅದ ಅಗತ್ಯ ಇಲ್ಲ ಅಂತ ಹೌದು ಗೊತ್ತಿಲ್ಲ ಅಲ್ಲ ನನಗೇನೋ ಅವ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ ಆದ್ರೆ ನಾನು ಇದಿಷ್ಟು ತಿಳ್ಕೊಂಡಿದ್ ನೋಡಿದ್ರೆ ಮತ್ತೆ ನಿಮ್ಗೆ ತುಂಬಾ ಕ್ಯಾರೆಕ್ಟರ ಇದ್ದವರು ಅಲ್ಲ ಹೇಳಬಹುದು ಅಂತ ನನಗೆ ಆಗುದಿಲ್ಲ ನಾನು ಹೋಗ್ತೇನೆ ಅಂತ ಹೇಳಿದ್ರೆ ಅದು ಏನಾದ್ರು ಒಂದು ಸೊಲ್ಯೂಷನ್ ಮಾಡ್ಬೋದಿತ್ತು ಅಂತ ನಿಮ್ಗೆ ಹೇಳೋದೇನೆ ಅವರಷ್ಟೊತ್ತಿಗೆ ಹಂಗ್ ಮಾಡಿದ್ರು ಅಂತ ನೀವು ಹೇಳುದು ಹೌದು ಇಲ್ಲ ನಾನು ಹೇಳುದಲ್ಲ ಅವ್ರು ಮಾಡಿದ್ದು ಹೌದಾ ಅಲ್ಲ ಅವರು ಓಪನ್ ಸ್ಟೇಟ್ಮೆಂಟ್ ಕೊಟ್ರಲ್ವಾ ಮೊನ್ನೆ ಪ್ರ ಪ್ರೆಸ್ ಮೀಟ್ ಮಾಡಿದ್ರೆ ಪುತ್ತಿನ ಪರಿವಾರದ ಈಗ ಹುಟ್ಟಿದ ಮಗು ಕೂಡ ಹೋಗುದಿಲ್ಲ ಹೇಳಿ ಮತ್ತೆ ನೀವು ಬಿಜೆಪಿ ಅರ್ಥ ಮೀಟಿಂಗ್ಗೆ ಹೋಗಿದ್ದೇನೆ ವೆಚ್ಚ ಆಯ್ತಾ ಗೊತ್ತಿಲ್ಲ ಅದು ಹೇಳ್ಬೇಕಲ್ಲ ನಾವು ಯಾವ್ದು ವ್ಯವಸ್ಥೆ ಇದ್ರು ಸಮಿತಿ ಅಂತ ಹೇಳಿ ಅವರು ನಿರ್ಣಯ ಮಾಡಿದಕ್ಕೆ ನಾನು ಬದ್ಧ ನನ್ನ ನಿರ್ಣಯಕ್ಕೆ ಅವರಲ್ಲ ಅಲ್ಲ ಅವ್ರು ಅಷ್ಟು ಹೇಳಿದ ಮೇಲೆ ಅದು ಎಲ್ಲ ಮಾತಾಡಿಯೇ ಹೇಳಿದ್ದಿರ್ಬಹುದು ಅವರು ಪ್ರೆಸ್ ಮೀಟ್ ಅಷ್ಟು ಮೇಲೆ ಮತ್ತೆ ಬಿಜೆಪಿ ಆಫೀಸಿಗೆ ಹೋಗಿದ್ದು ಒಂಥರ ಇನ್ಸಲ್ಟ್ ಅಲ್ವಾ ಎಲ್ಲರಿಗೆ ಇನ್ಸಲ್ಟ್ ಅದು ಅಲ್ಲ ಅದು ಮಾತಾಡುವಲ್ಲಿ ಮಾತಾಡ್ಬೇಕಲ್ಲ ಹೊರಗೆ ಹೋಗಿ ಮಾತಾಡಿದ್ರೆ ಆಗ್ತದ ಓಹೋ ನಿಮ್ಮ ಹತ್ರ ಹೇಳದೆ ಅಲ್ಲ ಯಾರತ್ರಾದ್ರೂ ಇಲ್ಲಿ ಸಮಿತಿ ಅಂತ ಇರುವಾಗ ಅದರ ಗಮನಕ್ಕೆ ತರಬೇಕಲ್ಲ ಯಾವ್ದು ತಪ್ಪು ಇದ್ರು ಒಪ್ಪಿದ್ರು ಅಲ್ವಾ ನನ್ನ ಲೆಕ್ಕದಲ್ಲಿ ನಾನು ಸಂಘಟನೆಯಲ್ಲಿ ಇರುವಾಗ ಹಾಗೆ ಇದ್ದದ್ದು ವ್ಯವಸ್ಥೆಗಳು ಮತ್ತೆ ವೈಯಕ್ತಿಕ ಯಾವುದು ಮನಸ್ಸು ನನಗೂ ಇರ್ತದೆ ಎಂತ ಮನಸ್ಸು ಈಗ ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಇರ್ತದೆ ನಾನು ಮೀಡಿಯಾದಲ್ಲಿ ಹೋಗಿ ಹೇಳಿದ್ರೆ ಆಗ್ತದ ಅದಕ್ಕೆ ನಮಗೆ ಎಣ್ಣಿಡುವಾಗಲೇ ಯೋಚನೆ ಮಾಡ್ಬೇಕಲ್ಲ ನಾವು ಎಲ್ಲಿಗೆ ಮುಟ್ಟಬೇಕು ಅಂತ ಹೇಳಿ ಅಲ್ಲಾ ಅವ್ರು ಅಷ್ಟು ಸ್ಟ್ರಾಂಗ್ ಆಗಿ ಕಡಕ್ ಆಗಿ ಹೇಳು ಇನ್ನು ಪುತಿಲ ಪರಿವಾರದಲ್ಲಿ ಯಾರು ಇಲ್ಲ ಇಲ್ಲಲ್ಲ ಮೊನ್ನೆ ಎಷ್ಟು ಚಂದ ಹೇಳಿದ್ರು ಅವ್ರು ಅದು ಅದು ಅವ್ರೆಂತ ಯೋಚನೆ ಮಾಡಿದ್ರು ಅಂತವ್ರು ಇಲ್ಲದೇ ಇದ್ರೆ ಪುತಿಲ ಪರಿವಾರ ಬಡವಾಗುದಿಲ್ವಾ ಲಾಸ್ ನಿಮ್ಗಲ್ವಾ ಅವ್ರಿಗಿಂತನು ಅವ್ರಿಗೆ ಎಂತ ಅದು ಎಲ್ರಿಗೂ ಲಾಸ್ ಅಂತ ಇದು ವ್ಯವಸ್ಥೆ ಎಂತ ಗೊತ್ತುಂಟಾ ಪಕ್ಷಕ್ಕೆ ಮತ್ತು ಇದು ಎರಡಕ್ಕೂ ಲಾಸ್ ಅಂತ ಹ್ಮ್ ಅದು ಹಾಗೆ ವ್ಯವಸ್ಥೆಯಲ್ಲಿ ಹಾಗೆ ಒಬ್ಬ ಇದ್ರೆ ಲಾಭ ಒಬ್ಬ ಇದ್ರೆ ಅಂತ ಹೇಳಿ ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ಲ ಹಂಗಲ್ಲ ಸಂಘಟನೆ ಅಂದ್ರೆ ಅದು ಬಲಿಷ್ಠವಾಗಿರ್ಬೇಕು ಅದ್ರಲ್ಲಿ ಕೆಲವು ವ್ಯಕ್ತಿಗಳು ಪಿಲ್ಲರ್ ತರ ಇರ್ತಾರೆ ಅಲ್ವಾ ಅಂತ ಪಿಲ್ಲರ್ ಏ ನಮ್ಗೆ ಇಲ್ಲದೆ ಇದ್ರೆ ಮತ್ತೆ ಇಡೀ ಬಿಲ್ಡಿಂಗ್ ಗೆ ಕುಸಿದು ಹೋಗ್ತದೆ ಅಲ್ವಾ ನಮ್ದು ಸುಮ್ಮನೆ ಅದೆಲ್ಲ ಏನು ಸಿಗೊಳ್ಳುದು ಅಂತ ಟೈಮಿಗೆ ಟೈಮ್ ಅಲ್ಲಿ ಯಾವ್ದೆಲ್ಲ ಆಗ್ಬೇಕು ಹಾಗೆ ಆಗಿ ಆಗುದು ಅಂತ ಇಲ್ಲದ್ರೆ ಹೀಗೆಲ್ಲ ಆಗ್ತದೆ ಅಂತ ಯಾರಲ್ಲೂ ಕನಸಲ್ಲಿ ನೆನೆಸಲಿಕ್ಕೆ ಉಂಟಾ ಹ್ಮ್ ಅವರೆಲ್ಲ ಬಾರಿ ಕೆಲಸ ಮಾಡಿದವರು ಅಂತ. ಅದೇ ಅದಕ್ಕೆ ನಾನು ಕೇಳಿದೆ ಯೋಚನೆ ಮಾಡ್ತಾ ಇದ್ರೆ ಅಲ್ಲ ಅವರಲ್ಲ ನನಗನ್ಸೋದು ಅವ್ರು ಯಾಕೆ ಯೋಚನೆ ಮಾಡ್ಬೇಕು ಅವ್ರ ಒಬ್ಬ ವ್ಯಕ್ತಿಯಾಗಿ ಅವ್ರು ಶ್ರಮ ಹಾಕಿದ್ದಾರೆ ಆದ್ರೆ ಪುತ್ತಿಲ ಪರಿವಾರಕ್ಕೆ ಒಂದ್ ಸಂಘಟನೆಯಾಗಿ ರಾಜಕೀಯ ಪಕ್ಷಕ್ಕೆ ಇಳಿದ್ಮೇಲೆ ರಾಜಕೀಯಕ್ಕೆ ಇಳಿದ ಮೇಲೆ ಅಂತ ವ್ಯಕ್ತಿಗಳ ಬಲ ಬೇಕು ಅಂತ ಪುತ್ತಿಲ ಪರಿವಾರದವ್ರು ಯೋಚನೆ ಮಾಡ್ಬೇಕು ಅಂತೇಳಿ ಲಾಸ್ ಕಳ್ಕೊಳ್ತಾ ಇರೋದು ಪುತ್ತಿಲ ಪರಿವಾರ ಹೀಗೆ ಒಬ್ಬೊಬ್ರನಾಗೆ ಲಾಸ್ ಮಾಡ್ಕೊಂಡೋದ್ರೆ ಎಂತ ಇರ್ತದೆ ಅವಾಗ ಹೇಳಲಿಕ್ಕೆ ಲಾಸ್ಟ್ ಅರುಣ್ಣ ಮಾತ್ರ ಇರ್ತಾರೆ ಇಲ್ಲ ಸುಮ್ಮನೆ ಅಂತ ನಾವು ನಾವು ಕೂಡ ಅಲ್ಲ ಇನ್ನೊಬ್ಬನನ್ನ ನಾವು ಬೆಳೆಸುದೇ ನಮ್ಮ ಅಲ್ಲ ನಾವು ವರ್ಷಕ್ಕೆ ಒಂದು ಲೀಟರ್ ಅನ್ನು ಮಾಡದಿದ್ರೆ ಒಬ್ಬನ ಹತ್ರ ಉಳಿಸ್ಲಕ್ಕ ನಮಗೆ ಲೀಟರ್ ರೆಡಿ ಇದ್ದಾರೆ ನಾಲ್ಕೈದು ಜನ ಇದ್ದಾರೆ ತೊಂದ್ರೆ ಇಲ್ಲ ಇದ್ದಾರೆ ಅಂತ ಒಂದು ನಾಲ್ಕೈದು ಜನ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾರೆ ಅಂತ ಅಲ್ಲ ಸಂಘಟನೆಯಲ್ಲಿ ಇರುವ ವ್ಯವಸ್ಥೆಗಳಲ್ಲ ಅದೆಲ್ಲ ಎಲ್ಲ ಕತ್ತೆಗಳು ಕಾಲವೇ ಎಲ್ಲದಕ್ಕೆ ಉತ್ತರ ಕೊಡ್ಬೇಕು ಆದ್ರೆ ಸ್ವಯಂಕೃತ ಅಪರಾಧ ಆಗಬಾರ್ದು ಅಂತ ಹೇಳಿ ಅಲ್ಲ ಜವಾಬ್ದಾರಿ ಹೊತ್ಕೊಂಡವ್ರು ಒಂದೊಂದೇ ಒಂದೊಂದೇ ಚದುರು ಹೋಗ್ಲಿಕ್ಕೆ ಬಿಡಬಾರ್ದು ಯಾರೋ ಯಾರೋ ಈಗ ಕಾರ್ಯಕರ್ತರಾಗಿದ್ದವ್ರು ಸಣ್ಣ ಪುಟ್ಟ ಇದ್ದವ್ರು ಹೋದ್ರೆ ತೊಂದರೆ ಇಲ್ಲ ಶುರು ಕಟ್ಟು ನಿಲ್ಲಿಸ್ಲಿಕ್ಕೆ ಜೊತೆಗಿದ್ದವರು ನಾವು ಬಿಟ್ಟುಕೊಟ್ರೆ ಹತ್ತಿದ ಏಣಿಯನ್ನು ಹಾಗೆ ಆಗ್ತದ ಹೇಳಿ ಅದು ಎರಡು ಸೈಡ್ ಅಲ್ಲಿ ಯೋಚನೆ ಮಾಡಬೇಕು ಅಂತ ಹೇಳಿ ಎರಡು ಸೈಡ್ ಯೋಚನೆ ಮಾಡ್ಲಿಕ್ಕೆ ಅವ್ರಿಗೆ ಈಗ ಪುತ್ತಿಲ ಪರಿವಾರದಿಂದ ಒಂದು ಅಧಿಕಾರ ಬೇಕು ಅಥವಾ ಏನಾದ್ರು ಸ್ಥಾನಮಾನ ಬೇಕು ಹಾಗೆ ಬೇಡಿಕೆ ಇಟ್ಟ ವ್ಯಕ್ತಿಯ ಅವರು ನಮ್ಗೆ ಗೊತ್ತಿಲ್ಲ ಅವ್ರೇನಾದ್ರೂ ಹಾ ಅಂದ್ಮೇಲೆ ಅವ್ರು ಹೊರಗೋದ್ರೆ ಅವ್ರಿಗೇನು ಲಾಸ್ ಇದು ಪುತ್ತಿಲ ಪರಿವಾರಕ್ಕೆ ಲಾಸ್ ಅವರು ನಿಸ್ವಾರ್ಥವಾಗಿ ತಮ್ಮ ಕೂಡ ಗೌರವ ಬಂದದ್ದು ಸಂಘಟನೆಯ ಒಳಗೆ ಆಗುದು. ಮತ್ತೆ ವೈಯಕ್ತಿಕ ಹೋಗಿ ಹೊರಗೆ ಹೋಗುವಾಗ ಎಂತದ್ ಆಗುದಿಲ್ಲ ಇವ್ರೆ ಅದು ಹಾಗೆ ಎಂತ ವ್ಯವಸ್ಥೆ ಒಳಗೆ ಇದ್ರೆ ನಿಮ್ಮ ಒಟ್ಟಿಗೆ ಒಂದು ಹತ್ತು ಜನ ಇದ್ರೆ ನೀವ್ ಒಂದ್ ಲೀಡರ್ ಆಗುದಲ್ಲ ನೀವು ಒಬ್ಬರೇ ಹೊರಗೆ ಹೋದ್ರೆ ಒಂಬತ್ತು ಜನ ಒಟ್ಟಿಗೆ ಇದ್ರೆ ಅವ್ರ ಒಬ್ಬರು ಲೀಡರ್ ಆಗ್ತದೆ ಅಲ್ಲ ನಾನ್ ಹೇಳಿದ್ ನೀವು ದೊಡ್ಡ ಲೀಡರ್ ಆಗಿ ಬೆಳೀತಾ ಇದ್ದೀರಿ ಈಗ ನಿಮ್ ಸುತ್ತಮುತ್ತ ನಿಮ್ಮ ಹಿತೈಷಿಗಳೇ ಅನ್ಸ್ಕೊಂಡು ಅವ್ರು ನಿಮ್ ಬೆನ್ನೆಲುಬಿದ್ದವ್ರನ್ನ ಎಲ್ಲಾರ್ನು ನೀವು ಕಳ್ಕೊಳ್ತಾ ಹೋದ್ರೆ ಅದ್ರ ಪೆಟ್ಟು ನಮ್ಮಾದ್ರುನು ಕಟ್ಟ್ರಿ ಈಗ ಅಲ್ವಾ ಅದಲ್ಲ ಅದು ವ್ಯವಸ್ಥೆ ಅವರು ಕೂಡ ಯೋಚನೆ ಮಾಡ್ಬೇಕಲ್ಲ ಅಲ್ಲ ಅವ್ರ ಯೋಚನೆ ಮಾಡ್ಲಿ ಅವ್ರ್ ಯೋಚನೆ ಮಾಡ್ಲಿಕ್ಕೆ ಅವ್ರಿಗ್ ಎಂತದ್ ಅವ್ರ ಪುತಿಲ ಪರಿವಾರ ಈಗ ಸಮಾಜದ ಮುಂದೆ ತೋರ್ಸ್ಕೊಳ್ತಾ ಇದ್ದವ್ರು ನಾಯಕ ಎಂ ಪಿ ಕ್ಯಾಂಡಿಡೇಟು ಎಮ್ ಎಲ್ ಹೇಳಿ ಕ್ಯಾಂಡಿಡೇಟು ಅಂತೇಳಿ ನಿಮ್ಗೆ ಬ್ಯಾಕ್ ಬೋನ್ ಇದ್ದವ್ರನ್ನ ನೀವ್ ಕಳ್ಕಳ್ತಾ ಹೋದ್ರೆ ಅವ್ರೇನು ಯೋಚನೆ ಮಾಡುದು ಅವ್ರು ಬಿಟ್ಟಾಗ್ತಾರೆ ಅವ್ರ ಬಿಸ್ನೆಸ್ ನೋಡ್ಕೊಂಡ್ ಕೂತ್ಕೊಳ್ತಾರೆ ಅವಾಗ ಲಾಸ್ ನಿಮಗೆ ಅಂತಂತ ಈಗ ಬಿಜೆಪಿಗಾಯ್ತ ಹಣೆ ಬರ ನೋಡಿ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ನಾಯಕರು ಎಲ್ಲ ಹೊರಬಿದ್ರು ಲಾಸ್ ಈಗ ಬಿಜೆಪಿಗೆ ಹೊರಗಿದ್ದವರಿಗೆಲ್ಲ ಅಲ್ಲ ಹೊರಗೆ ಹೋಗೋವರು ಕೂಡ ಸಿಂಗಲ್ ಆದ್ರಲ್ಲ ನೀವು ಹೊರಗೆ ಇದ್ದೀರಿ ನೀವು ಸಿಂಗಲ್ ಎಷ್ಟು ಸಾವಿರ ಜನ ವ್ಯವಸ್ಥೆಯ ಒಳಗೆ ಚೌಕಟ್ಟನ್ನು ಬಿಟ್ಟು ಹೊರಗೆ ಹೋದ್ರೆ ಒಂದೊಂದ ಸಲ ವ್ಯವಸ್ಥೆ ಹಾಳಾಗ್ತದೆ ಅಂತ ಅಲ್ಲ ಹಂಗಲ್ಲ ರೀ ನಾನು ಹೇಳುದು ಈಗ ಸಾಮಾನ್ಯ ಜನರು ಹೊರಗೆ ಹೋದ್ರೆ ಮನೆ ಒಂದೊಂದು ಕಂಬ ಕಳಚಿಕೊಂಡಂಗೆ ಈಗ ಲೀಡರ್‌ಶಿಪ್ ಬಯಸಿ ಇದ್ದವರು ಹೊರಗೆ ಹೋದ್ರೆ ಲಾಸ್ ವೈಯಕ್ತಿಕವಾಗಿ ಅವರಿಗೆ ಅದಕ್ಕೆ ನಾವು ಲೀಡರ್ ಅನ್ನು ರೆಡಿ ಮಾಡೋದು ಅಂತ

ಮೀಡಿಯಾಕ್ಕೆ ಹೋಗುವಾಗ ಮಾನ್ಯತೆ ಮಾಡುವಂತದ್ದು ಅವರಿಗೆ ಏನು ಜವಾಬ್ದಾರಿ ಅಂತ ಹೇಳಿ ನೋಡಿ ಹಾಕುವಂತದ್ದು ಅವರಿಗೆ ಜವಾಬ್ದಾರಿ ಅಧಿಕೃತ ಜವಾಬ್ದಾರಿ ಯಾವ್ದು ಇರ್ಲಿಲ್ಲಲ್ಲ ಹಾಗೆ ಆ ಪ್ರಶ್ನೆ ನಮ್ಮತ್ರ ಕೇಳುವಂತ ವಿಷಯ ಇಲ್ಲ ಅಲ್ಲ ಅವರು ಹೇಳಿದ್ದಕ್ಕೆ ನಮ್ಮತ್ರ ಹೇಗೆ ಕೇಳುದು ನಮ್ಮ ಯಾರು ಅಧ್ಯಕ್ಷರ ಕಾರ್ಯದರ್ಶಿ ಅಲ್ಲ ನೀವು ನಾವೊಂದ್ ಪರ್ಸನಲ್ ಆಗಿ ಕೇಳ್ತೇನೆ ನಿಮ್ಮ ಹತ್ರ ಮೊದಲಿಂದ ನೋಡಿದ್ದಕ್ಕೆ ಕೇಳ್ತೇನೆ ನನಗೆ ಜಾಸ್ತಿ ಮತ್ತೆ ಏನು ಗೊತ್ತಿಲ್ಲ ಅಲ್ಲ ನಿಮ್ಗೂ ಗೊತ್ತುಂಟು ಪತ್ತಿಲ ಬಗ್ಗೆ ನಂಗೆ ಏನು ಗೊತ್ತಿಲ್ಲ ಹೊರಗಡೆ ನ್ಯೂಸ್ ಅಲ್ಲೆಲ್ಲ ಎಷ್ಟು ನೋಡ್ತೇನೆ ಅಷ್ಟೇ ನಂಗೆ ಗೊತ್ತಿರೋದು ನಿಮ್ಮ ಹತ್ರ ಮಾತಾಡಿ ಗೊತ್ತಿರೋದು ಅಷ್ಟೇ ಹಾಗೆ ಕೇಳುದು ಶುರುವಿಂದ ಇದ್ದವರನ್ನ ಸ್ಟಾರ್ಟಿಂಗ್ ಇಂದ ಇದ್ದವರನ್ನ ಅವರದ್ದು ಸ್ಟಾರ್ಟಿಂಗ್ ಒಂದು ವಿಡಿಯೋ ಇತ್ತು ನೋಡಿ ನನ್ನ ತನು ಮನದನದಿಂದ ಸಹಕಾರ ಕೊಡ್ತೇನೆ ನೀವು ನಿಲ್ಲಿ ನಾವು ನಿಮ್ಮ ಜೊತೆಗಿದ್ದೇವೆ ಜೀವಕ್ಕೆ ಜೀವ ಕೊಡ್ತೇನೆ ಹೇಳಿ ಅಂತ ಒಂದು ವಿಡಿಯೋ ತುಂಬಾ ವೈರಲ್ ಆಗಿದುಂಟಲ್ಲ ಉಂಟಲ್ಲ ಅಷ್ಟು ಸ್ಟಾರ್ಟಿಂಗ್ ಇಂದ ಜೀರೋ ದಿಂದ ಅವ್ರು ನಿಂತವ್ರ ನಾ ಈಗ ನೀವು ಬೇಜಾರ್ ಮಾಡಿಸಿ ಅದು ಹೊರಗೆ ಹಾಕದಂಗ ಅಲ್ವಾ ನೀವು ಈಗ ನೀವು ಆ ದ್ರೋಹ ಮಾಡ್ದಂಗ ಆಗುದಿಲ್ವಾ ಅವರಿಗೆ ಬೇಕು ಅಂತ ಬಂದಿದ್ದಲ್ಲ ಅವರು ನಿಮ್ಮನ್ನ ಸಪೋರ್ಟ್ ಮಾಡ್ಬೇಕು ನಿಮಗೆ ಅಯ್ಯೋ ತಲೆಯಲ್ಲಿ ಇದ್ದಿದ್ದಕ್ಕೆ ಬಂದಿದ್ದಲ್ವಾ ಅವರು ಅವ್ರಿಗೆ ಹಂಗಿಲ್ಲದಿದ್ರೆ ಈಗ ಹೊರಗೆ ಬೀಳೋದು ಅವ್ರು ಯಾವತ್ತೂ ಹೊರಗೆ ಬೀಳ್ತಿದ್ರು ಅಲ್ವೇನ್ರಿ ಹೇಳಿದವರು ಅವರ ಹೌದು ಅವರು ಅದನ್ನ ಮನಸರಲ್ಲಿ ಇಟ್ಟುಕೊಳ್ಬೇಕಲ್ಲ ನಾನು ಅವತ್ತು ಹೇಳಿದ್ದು ನಾನು ಮಾಡುದು ತಪ್ಪು ಅಂತ ಹೇಳಿ ಅವರಿಗೆ ಗೊತ್ತಾಗುತ್ತೆ ಅವ್ರು ಮಾಡುದು ಅವರ ಸೇವೆಯನ್ನು ಅವರ ಶ್ರಮವನ್ನ ನೀವು ಉಳಿಸ್ಕೊಳ್ಳಿಕ್ಕೆ ಫೇಲ್ ಆದ್ರ ಯಾವಾಗಲೂ ಗೌರವ ಕೊಡುದು ನಮ್ಗೆ ಯಾವಾಗಲೂ ಅವರ ಬೇಕೆ ಗೌರವ ಉಂಟು ಎಲ್ಲ ಉಂಟು ಗೌರವ ಕೊಡುದಲ್ಲ ಕರೆಕ್ಟ್ ಆಗಿ ಒಂದು ನಡೆಸಿಕೊಂಡು ಹೋಗುವ ಶಕ್ತಿಯನ್ನ ಕಳ್ಕೊಂಡ್ರ ನೀವು ಪುತಿಲ ಪರಿವಾರ ಅಂತ ನಾನು ಕೇಳ್ತಾ ಇರೋದು ಅವರು ಸ್ವಲ್ಪ ವ್ಯವಸ್ಥೆ ಒಳಗೆ ಇದು ಮಾಡುವನ್ನು ಅವರು ಕಳ್ಕೊಂಡ ಅಷ್ಟೇ ಬೇರೆ ಅವ್ರ್ ಕಳ್ಕೊಳ್ಲಿಕ್ಕೆ ಅವ್ರು ಗಳ್ ಬೇಕು ಅಂತ ಬರ್ಲಿಲ್ಲಲ್ಲ ಪುತ್ತಿಲ್ಲ ಪರಿವಾರಕ್ಕೆ ಅದು ಯೋಚನೆ ಮಾಡ್ಬೇಕಲ್ಲ ಯೋಚನೆ ಮಾಡೋದ್ ಬೇಡ ಗಳ್ ಬೇಕು ಬಂದ್ರೆ ಅವ್ರ ಸ್ವಾರ್ಥ ಬಂದ್ರೆ ಅವ್ರು ಯೋಚನೆ ಮಾಡ್ತಿದ್ರು ಇಲ್ಲಿ ಗಳಿಸ್ಕೊಳಿಕ್ ಬಂದವನು ಹಾಗಾಗಿ ನಾವು ಇಲ್ಲಿ ಇರ್ಲಿಕ್ಕೆ ನೋಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ ಅವರು ಅವರಿಗಾಗಿ ಬರ್ಲಿಲ್ಲ ನಿಮ್ಗಾಗಿ ಬಂದವರಲ್ಲ ಈಗ ನೀವು ಕಳ್ಕೊಂಡ್ರಲ್ಲ ಅವ್ರನ್ನ ಅಂತ ನಾ ಕೇಳ್ತಾ ಇರೋದು ಅಲ್ಲ ಅಲ್ಲ ನಾವು ಕಳ್ಕೊಂಡದಲ್ಲ ಅವರು ಕಳ್ಕೊಂಡಿ ಅವ್ರು ಕಳ್ಕೊಳ್ಲಿಕ್ಕೆ ಎಂತ ಗಳ್ ಬಂದಿದ್ರು ಅವ್ರ ಪರಿವಾರದವ್ರಿಗೆ ಅಂತ ಹೇಳಿ ತಿಳ್ಕೊಂಡಿ ಹೌದಾ ಅವರದ್ದೇ ನಾವ್ ನಮ್ಮಿಂದ ಯಾವುದು ಗೊತ್ತಿದ್ದು ತಪ್ಪಾಗ್ಲಿಲ್ಲ ಅವರ ವೈಯಕ್ತಿಕ ಕೆಲವು ಇರ್ಬೋದು ಅಂತ ಹೇಳಿ ಎಂತ ಅಂತ ಗೊತ್ತಿಲ್ಲ ಅವರು ನಮ್ಮತ್ರ ಹತ್ರ ಹೀಗೆ open ಆಗಿ ಮಾತಾಡುವಾಗ ಹೇಳಿದ್ದಾರೆ ಇನ್ನು ಮುಂದಿನ ದಿವಸ ಇಲ್ಲಿ ನಾವು ಮತ್ತೆ ಅವರು ಹೊರಗೆ ಹೋದ್ರು ಅಂತ ಹೇಳಿ ನಾವು ಮೊದಲನೇಯಾಗಿ ದೋಸ್ತಿಗಳು ದೋಸ್ತಿಗಳೇ ಮತ್ತೆ ವೈಯಕ್ತಿಕ ಕೆಲವು ನಿರ್ಧಾರಗಳನ್ನ ಅವರಿಗೆ ತಗೊಳ್ಳಿಕ್ಕೆ ನಾವು ಅದು ಒತ್ತಡ ಆಗೋಕೆ ಇಲ್ಲ ಅಂತ ಅಲ್ವಾ ಹಾಗೆ ಸಂಗತಿಗಳು ಪ್ರತ್ಯೇಕ ನಿಲ್ತಾರೆ ಹಾಗಾದ್ರೆ ನೀವು ನಾವು vote ಹಾಕ್ಲಿಕ್ಕೆ ready ಇರ್ಬೇಕು ಅರುಣ್ ಭಟ್ರಿಗೆ. ಪಕ್ಷತ್ರ ನಿಲ್ತೀರಿ ಗ್ಯಾರಂಟಿ ಹೌದು ಯಾರಾದ್ರೆ ಕೂಡ ನೋಡ್ಬೇಕು ಇನ್ನು ಹೇಗೆ ಅಂತ ಹೇಳಿ ಹ್ಮ್ ಎಲ್ಲ ಕೊಟ್ಟಾಡಿಗ ಹೇಳ್ತಾ ಇದ್ದಾರಾ ಹೌದಾ ಗೊತ್ತಿಲ್ಲ ಗೊತ್ತಿಲ್ಲ ಎಂತದ ಇವತ್ತಿನ ಮೀಟಿಂಗ್ ಇದೆ ಅಂತ ಅನ್ಸ್ತದೆ ಇಲ್ಲಿ ಕಂಡಂಗಾಯ್ತು ಹಾ ನಿಮ್ಮ ನೋಡ್ದಂಗಾಯ್ತಾ ಹರ ನೀವು ಬಂದಿದ್ದೀರಾ ಏನು ಅಂತ ಹೇಳಿ ಸಡನ್ ನೇ ಕಾಲ್ ಮಾಡಿದ್ರೆ ಅದಕ್ಕೆ ಕೇಳುವಂತೆ ಹಾಗೆ OKOK バイバイ。